ಹಾಗಾಗಿ ನಾವೆಲ್ಲ ಒಂದು ರೀತಿಯಲ್ಲಿ ಮಾತಾಡ್ತೀವಿ, ವಿಚಾರ ಹಂಚ್ಕೊಳ್ತೀವಿ, ಹೇಳ್ತೀವಿ. ಆದ್ರೆ ನಮಗೆ ಬೇಕಾಗಿರೋದು, ನಮಗೆ ಅರ್ಥ ಆಗಬೇಕಾಗಿರೋದು, ನಾವು ಏನ್ ಮಾಡಬೇಕಾಗಿದೆ ಅನ್ನೋದನ್ನ ತಿಳ್ಕೋಬೇಕಾಗಿರೋದು ನೀವು ಮಾತಾಡಿದಾಗ ಮಾತ್ರ ನಮಗೆ ಅರ್ಥ ಆಗ್ತದೆ. ನಾವು ಮಾತಾಡಿ ನಾವು ಚಪ್ಪಾಳೆ ಬಡಿಸ್ಕೊಂಡು ಹೋಗೋದು ಖಂಡಿತ ನನಗೆ ಅದರ ಅಗತ್ಯ ಯಾವತ್ತಿಗೂ ಇರಲಿಲ್ಲ, ಇಲ್ಲ. ದಯವಿಟ್ಟು ನಾನು ಮತ್ತೆ ಹೇಳ್ತೀನಿ, ನಿಮ್ಮಲ್ಲಿ ಯಾರಾದರೂ ಒಬ್ಬರು ಇಬ್ಬರು ಮೂರು ಜನ ಮಾತಾಡುವಂಥ ಅವಕಾಶ ನಾನು ನಿಮಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ನೀವು ಹೇಳಿದ ನಂತರದಲ್ಲಿ ನಾನೇನಾದರೂ ಒಂದಿಷ್ಟು ಅದಕ್ಕೆ ಪೂರಕವಾಗಿ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕಾಗುತ್ತೆ ಅಂತ ನನ್ನ ಒಂದು ಮನವಿ. ದಯವಿಟ್ಟು.
ನಮಸ್ಕಾರ. ಇವತ್ತು ಏನು ದೇಸಿ ಸೇವಾ ಬ್ರಿಗೇಡನ್ನು ಅಂತಕ್ಕಂಥದ್ದನ್ನು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಸಿದ್ಧಪಡಿಸಬೇಕು ಅಂತಕ್ಕಂಥ ಧ್ಯೇಯವನ್ನು ಹೊತ್ತುಕೊಂಡು ಇವತ್ತು ಶ್ರೀಧರ್ ಮೂರ್ತಿ ಅವರ ಪಡೆ ಹೊರಟಿದೆ. ಅದಕ್ಕೆ ಎಲ್ಲ ಬೆಂಬಲ ಬೇಕು, ನೀವೆಲ್ಲ ನಮ್ಮ ಜೊತೆಗೆ ಇರಬೇಕು ಅಂತಕ್ಕಂಥ ಸಂದೇಶವನ್ನು ಇವತ್ತು ರವಾನೆ ಮಾಡ್ತಾ ಇದ್ದಾರೆ. ಸಂತೋಷದ ವಿಷಯ. ಯಾಕಂದರೆ ಇವತ್ತು ಸಮಾಜದ ಅಂಕುಡೊಂಕುಗಳನ್ನು ತಿದ್ದತಕ್ಕಂಥದ್ದು ಭಾರಿ ಕಷ್ಟದ ಕೆಲಸ. ಎಲ್ಲೋ ಒಂದು ಕಡೆ ನಾವು ಸಮಾಜವನ್ನು ತಿದ್ದುವ ಹಂತದಲ್ಲಿ ಹೊರಟಾಗ ಈ ಸಮಾಜ ತಿಳ್ಕೊಳ್ಳೋದೇನಪ್ಪ ಅಂದರೆ ಇದರಲ್ಲೆಲ್ಲೋ ನಿಮಗೆ ಲಾಭ ಇದೆ ಅಂತ. ಆದರೆ ನಮ್ಮ ಅಂತರಾಳದಿಂದ ನಾವು ಯೋಚನೆ ಮಾಡಿದಾಗ, ನಾವು ಯಾಕಂದರೆ ಪಾಸಿಟಿವ್ ಇತ್ತು ನೆಗೆಟಿವ್ ಆಗಿ ನಾವು ಚಿಂತನೆ ಮಾಡಿದಾಗ ಮಾತ್ರ ನಮಗೆ ನಿಜವಾದ ಸತ್ಯಾಸತ್ಯತೆ ಗೊತ್ತಾಗೋದು. ಯಾಕಪ್ಪ ಅಂತ ಹೇಳಿದ್ರೆ, ಇವತ್ತು ಸಾಮಾನ್ಯವಾಗಿ ನಾವು ಒಂದಂತ ಹೇಳ್ಬೇಕಂತ ಹೇಳಿದ್ರೆ ಯಾರಿಗೂ ಬೇಜಾರಾಗ್ತಕ್ಕಂಥದ್ದು ಏನಿಲ್ಲ. ಯಾಕಂದ್ರೆ ನಾವು ಮಿಡ್ಲ್ ಕ್ಲಾಸ್ ಅಲ್ಲ, ಇವತ್ತು ಲೋ ಕ್ಲಾಸ್ ಜನಗಳೇ ನಾವು ಇಲ್ಲಿ ಸೇರ್ಕೊಂಡಿದ್ದೀವಿ. ಇವತ್ತು ಅಲ್ಲ, ಲೋ ಕ್ಲಾಸ್ ಅಂತ ಹೇಳಿದ್ರೆ ಹಾಗಲ್ಲ, ಅರ್ಥ ಮಾಡಿಕೊಳ್ಳೋಕ್ಕೆ ನಾನು ಅಂತ ಹೇಳಿದೆ ಅಂದ್ರೆ ಬಡವರು ಇದ್ದೀವಿ ಅಂತ. ಅಂದ್ರೆ ಯಾಕೆ ಅನ್ನೋದಕ್ಕೆ ನಾನು ಮುಂದೆ ಹೇಳ್ತೀನಿ. ಇವತ್ತು ಆಗಲೇ ಒಂದು ವಿಷಯವನ್ನು ಹೇಳಿದ್ವಿ. ಇವತ್ತು ಕ್ರಿಮಿನಲ್ ಅಫೆನ್ಸ್ ಇದ್ದವರಿಗೆ ಜೈಲಿಗೆ ಹೋಗ್ಬಂದ್ರೆ ಭಾರ ಆಗ್ತಾರೆ ಅಂತ ಹೇಳಿ. ಅದು ಒಬ್ಬ ಬಡವ ಒಳ್ಳೆಯ ಕೆಲಸಕ್ಕೆ ಜೈಲಿಗೆ ಹೋದಾಗ ಹಾರ ಆಗ್ತಾನೆ. ಒಬ್ಬ ಶ್ರೀಮಂತ ಕೆಟ್ಟ ಕೆಲಸಕ್ಕೆ ಹೋಗಿ ಬಂದಾಗ ಮಾತ್ರ ನಾವೆಲ್ಲ ಬಡವರು ಸೇರಿ ಇವ ನಮ್ಮ ಜನನಾಯಕ ಅಂತಕ್ಕಂಥ ವಿಷಯದಲ್ಲಿ ನಾವು ಹಾರಾಗ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗ ನಿಮ್ಗೆ ಅರ್ಥ ಆಗಿರ್ಬೋದು, ನನ್ನ ಮೊದಲಿನ ಮಾತುಗಳು ನಿಮ್ಗೆ ತಪ್ಪಾಗಿತ್ತಲ್ಲ, ಅದು ಈಗ ಅರ್ಥ ಆಗಿರ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ, ಯಾರೋ ದೊಡ್ಡವರು ಏನಾದ್ರು ಮಾಡಿದ್ರೆ ಅದಕ್ಕೆ ಅವರಿಗೆ ಏನೋ ನೋಟಿಸ್ ಕೊಡ್ಬೇಕಂತೆ.
ಅಥವಾ ಅವ್ರನ್ನ ಕರೆದು ಕೇಳಬೇಕಂತೆ, ಇಲ್ಲ ಹೈಕೋರ್ಟ್ ಅವರಿಗೆ ತಡೆಯಾಜ್ಞೆ ಕೊಡಬೇಕು. ಆದರೆ ಇಲ್ಲಿ ಅವನು ಒಬ್ಬ ಬಡವ, ಯಾವುದೋ ಒಂದು ಸಂಘಟನೆ ಅವನಿಗೆ ಇಲ್ಲ ಅಂತ ಹೇಳಿದ್ರೆ ಅವನು ಸೀದಾ ತಗೊಂಡೋಗಿ FIR ಮಾಡಿ ಜೈಲಿಗೆ ಕಳಿಸ್ತಕ್ಕಂಥ ಸ್ಥಿತಿ ಅದು ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಅಂದ್ರೆ ತನಿಖೆ ಆಗಬೇಕು ಅಂತ ನಾನು ಹೇಳ್ತಕ್ಕಂಥ, ಯಾಕಂದ್ರೆ ಅದು ನಮ್ಮ ಈ ಯುವ ಬ್ರಿಗೇಡ್, ಇವತ್ತೇನು ದೇಶಿ ಸೇವಾ ಬ್ರಿಗೇಡ್ ಅಂತಕ್ಕಂಥದ್ದು ಬರ್ತದೋ ಇಂಥ ಕೆಲಸ ಆಗಬೇಕು. ಉದಾಹರಣೆ ಇದು ಒಂದಾಯಿತು. ಈ ದೇಶಿ ಸೇವಾ ಬ್ರಿಗೇಡ್ ಅಲ್ಲಿ ನಾವು ಯೋಚನೆ ಮಾಡಿದಾಗ ಇದು ಒಂದು ಸಮಾಜಕ್ಕೆ ಕಂಟಕ. ಯಾಕಂತ ಹೇಳಿದ್ರೆ ಇವತ್ತು ಆ ಮಕ್ಕಳು, ಇವತ್ತು ಗಂಡು ಮಕ್ಕಳು ಈ ಸರಾಯಿಗೆ ಅಡಿಕ್ಟ್ ಆಗಿದ್ದಾರೆ, ಡ್ರಗ್ಸಿಗೆ ಅಡಿಕ್ಟ್ ಆಗಿದ್ದಾರೆ.
ದೊಡ್ಡ ಸಮಸ್ಯೆ, ದೊಡ್ಡ ಸಮಸ್ಯೆ.
ಯಾಕಂದ್ರೆ ನಾವು ಒಂದ್ಸರಿ ಒಂದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿದ್ವಿ, ಯಾವುದೋ ಒಂದು ಹೋಟೆಲ್ ಅಲ್ಲಿ ಸಾಗರದಲ್ಲಿ ಮೊಬೈಲಲ್ಲಿ ಪಬ್ಜಿ ಆಡ್ತಕ್ಕಂಥದ್ದು. ಯಾಕಂದ್ರೆ ಅವ್ರು ಓದಕ್ಕೆ ಹೋಗಿಲ್ಲ. ಆ ಮಕ್ಕಳೆಲ್ಲ ಓದಕ್ಕೆ ಹೋಗಿದ್ರೆ, ಹೆಣ್ಮಕ್ಳು ಹೆಂಗೆ ಹೋಗ್ತಾರೆ ಆ ಥರ ಹೋಗಿದ್ರೆ ನಿಜವಾಗ್ಲೂ 48ರಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಒಂದು 20 ಮಕ್ಕಳಾದ್ರೂ ಒಂದು ಆ ಕಾಂಪಿಟೇಷನ್ ಅಲ್ಲಿ ಪ್ರೈಸ್ ತಗೊಂತಿದ್ರು ಅಂತ. ಸಮಾಜಕ್ಕೆ ತಿರ್ತಕ್ಕಂಥ ಕೆಲಸ ಇದು. ಹಾಗೇನೆ ಇಂಥ ಕಾರ್ಯಕ್ರಮಗಳನ್ನ ನಾವು, ಹಾಗಾಗಿ ಇಂಥ ಒಂದು ಸಂಘಟನೆಗಳು ಸಮಾಜದಲ್ಲಿ ಹುಟ್ಟಿದಾಗ ಮಾತ್ರ ಈ ಸಮಾಜವನ್ನ ತಿದ್ದತಕ್ಕಂಥ ಕೆಲಸ ಆಗ್ಬೋದು. ಇಂಥ ಒಂದು ಏನು ಸಂಘಟನೆಗೆ ನಾವು ಬಲವಾದ ಶಕ್ತಿಯನ್ನ ಕೊಡಬೇಕು, ಅವ್ರ ಜೊತೆಗೆ ನಿಲ್ಲಬೇಕು ಅಂತಕ್ಕಂಥದ್ದನ್ನ ತಮಗೆಲ್ಲರಿಗೂ ಹೇಳ್ತಾ, ಏನಾದರೂ ತಪ್ಪಾಗಿದ್ದರೆ ತಾವೆಲ್ಲ ಕ್ಷಮಿಸಬೇಕು ಅಂತಕ್ಕಂಥದ್ದನ್ನು ತಮಗೆ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಪರಶುರಾಮನಿಗೆ ಧನ್ಯವಾದಗಳು. ನಾನೇ ಹೇಳ್ತೇನೆ, ಶ್ರೀಧರ್ ಮೂರ್ತಿಯವರು, ನನ್ನ ಹೆಸರು ಗುರುರಾಜ್ ತಾಳಗುಪ್ಪ. ನಾವು 27 ವರ್ಷದಿಂದ ತಾಳಗುಪ್ಪದಲ್ಲಿ ಹೋಟೆಲ್ ಉದ್ಯಮ ಮಾಡ್ಕೊಂಡಿದ್ದೀವಿ. ಮೊನ್ನೆ ನಿಮ್ಮ ಫೋನ್, ನಿನ್ನೆ ಮೊನ್ನೆ ನನಗೆ ಫೋನ್ ಬಂತು, ತುಂಬ ಖುಷಿಯಾಯಿತು. ಸಾಮಾಜಿಕ ಅರಿವು ಜಾಗೃತಿ ಸಾಮಾಜಿಕ ಕಳಕಳಿಯ ಸೇವಾ ಸಂಸ್ಥೆ ಇದು ಆಲ್ರೆಡಿ 10 ವರ್ಷ ಆಯಿತು ಅಂತ ತಾವು ಹೇಳಿದ್ರಿ. ನನಗೆ ಒಂದು 5 ವರ್ಷದ ಹಿಂದೆ ತಾಳಗುಪ್ಪದಲ್ಲಿ ಈ ಥರ ಒಂದು ಬ್ರಿಗೇಡ್ ಬಂದಿದೆ. ಆಲ್ರೆಡಿ ಇಷ್ಟರೊಳಗೆ ಒಂದು 100 ಜನ ಸೇರಂಥ ಅವಕಾಶವನ್ನು ಮಾಡ್ಬೋದಿತ್ತು ಅಂತ ನನಗೆ ಅನಿಸುತ್ತೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಯಾಕಂದರೆ ಆ ಥರ ಒಂದು ಸಂಘಟನೆ ಸಂಸ್ಥೆಯ ನಮ್ಮ ತಾಳಗುಪ್ಪದ ಒಂದು ವ್ಯವಸ್ಥೆ. ಈಗ ಹೊಸ ಹೊಸ ಸಂಘಟನೆಗಳೆಲ್ಲ ಇದ್ದಾವೆ, ಅವರೆಲ್ಲರ ಜೊತೆಗೆ ನಿಮ್ಮ ಈ ದೇಶಿ ಸೇವಾ ಪ್ರತಿಷ್ಠಾನಕ್ಕೆ ನಮ್ಮ ಸಹಕಾರವನ್ನು ಕೊಡ್ತೇವೆ. ಜೊತೆಗೆ ಇದನ್ನು ಮೆಂಬರ್ಶಿಪ್ ಟೈಪ್ ಮಾಡ್ತಾ ಇದ್ರೆ ಹೇಗೆ ಅಂತಕ್ಕಂಥ ಒಂದು ಬೇಕು.
ಆಮೇಲೆ ಅದಕ್ಕೇನು ಪ್ರೈಸ್ ಗೀಸ್ ಏನಿಲ್ಲ, ಫ್ರೀಸ್ ಇಲ್ಲ, ಏನಿಲ್ಲ. ನೀವೇನಪ್ಪ ಅಂದರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಗಳು, ನಿಮ್ಮ ದೈನಂದಿನ ನಿಮ್ಮ ಕಾರ್ಯಚಟುವಟಿಕೆಗಳು ಯಾವ ರೀತಿ ಮಾಡ್ತೀರಾ, ಅದರ ಜೊತೆಗೆ ಈಗ ನಾನು ಬುಕ್ ಓದಿದೆ, ಎಲ್ಲ ಸಾಹಿತಿಗಳು ಮೇಡಮ್ ಹೇಳಿದಾಗೆ ಹಿರಿಯರ ಒಳ್ಳೊಳ್ಳೆಯ ಅದನ್ನು ಚಿಂತನೆ ಮಾಡ್ತಕ್ಕಂಥ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ಹಾಗೂ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಬುದ್ಧಿಜೀವಿಗಳು ನಿಮಗೆ ಸಹಕಾರ ನೀಡ್ತಾರೆ, ನಾವು ಸಂಪೂರ್ಣ ಸಹಕಾರ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ರಮೇಶ್.
ಸೋಮ.
ಈ ಒಂದು ದೇಶಿ ಸೇವಾ ಬ್ರಿಗೇಡ್ಗೆ ತುಂಬ ಧನ್ಯವಾದ. ನಾನು ಹಾಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಿಂಡಕೊಪ್ಪ SDMC ಅಧ್ಯಕ್ಷರು. ಈಗ ನನ್ನ ಪ್ರಶ್ನೆ ಶ್ರೀಧರ್ ಮೂರ್ತಿ ಸರ್ ಅಂತ ನಿವೃತ್ತಿ ಪೊಲೀಸ್ ಅಧಿಕಾರಿ ಸರ್. ಯಾಕಂದರೆ ಒಂದು ಸರ್ಕಾರಿ ಶಾಲೆಗೆ CC camera ಕೂರಿಸುವ ವ್ಯವಸ್ಥೆ ನಮ್ಮ ಸಮಾಜದಲ್ಲಿ ಬಂದಿದೆ. ನಮ್ಮ ಶಾಲೆಯಲ್ಲಿ ಒಂದು ನಿವೃತ್ತಿ ಮೊನ್ನೆ ರಿಟೈರ್ಡ್ ಆದರು DK Modi sir ಅಂತ, ಈಗ DK Modi sir ಅಂತ ಅವರ ಹಳೆ ವಿದ್ಯಾರ್ಥಿಗಳಿಂದ ನಮ್ಮ ಶಾಲೆಗೆ ಒಂದು CC camera 3 ಕ್ಯಾಮ್ರಾನ ಫಿಕ್ಸ್ ಮಾಡಿ ಹೋದ್ರು. ಅದು ಯಾಕೆ ಫಿಕ್ಸ್ ಮಾಡಿ ಹೋದಂದರೆ ಈಗಷ್ಟೇ ಪ್ರಸ್ತಾಪ ಮಾಡಿದ್ರು, ಹಳ್ಳಿ ಹಳ್ಳಿಯಲ್ಲಿ ಪೇಟೆಗಿಂತ ಹಳ್ಳಿ ಹಳ್ಳಿಯಲ್ಲಿ ಈಗ ಗಾಂಜಾ ಹಾಗೂ ಎಣ್ಣೆಯ ಪ್ರಾಬಲ್ಯ ಹೆಚ್ಚಾಗ್ತಾ ಇದೆ. ನಮ್ಮ ಶಾಲೆಗೆ ಯಾಕೆ ಅದು CC ಕ್ಯಾಮ್ರಾದ ವ್ಯವಸ್ಥೆ ಬಂತಂದ್ರೆ ನೀವು ಯೋಚನೆ ಮಾಡಬೇಕು. ಬ್ರಿಗೇಡ್ ಸರ್ಕಾರಿ ಶಾಲೆಗೆ, ಯಾಕಂದ್ರೆ ಪ್ರೈವೇಟ್ ಶಾಲೆಗೆ CC ಕ್ಯಾಮ್ರಾದ ವ್ಯವಸ್ಥೆ ಇರುತ್ತೆ, ಯಾಕಂದ್ರೆ ಅವರ ಒಂದು ಡೆವಲಪ್ಮೆಂಟ್ಗಳು ಜಾಸ್ತಿ ಇರುತ್ತೆ. ಆದರೆ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರದ ಅನುದಾನದಲ್ಲೇ ಇರ್ತವೆ, ಆದರೆ ಯಾವುದೇ ಒಂದು ಹೆಚ್ಚಿನ ಪ್ರಾಪರ್ಟಿ ಇರಲ್ಲ. ಆದರೆ ಸರ್ಕಾರಿ ಶಾಲೆಗೆ CC ಕ್ಯಾಮ್ರಾದ ವ್ಯವಸ್ಥೆ ಇವತ್ತು ಬಂದಿದೆ ಅಂದರೆ ಡ್ರಗ್ಸು ಮತ್ತು ಎಣ್ಣೆಯ ವ್ಯವಸ್ಥೆ ಹಳ್ಳಿ ಹಳ್ಳಿಗೆ. ಯಾಕಂದ್ರೆ ನೀವು ಪ್ರಶ್ನೆ ಮಾಡಿದ್ರೆ ಇವತ್ತು ಪೊಲೀಸ್ ಇಲಾಖೆ ಬರುತ್ತೆ ಹಳ್ಳಿ, ಒಂದು ವಾರಕ್ಕೋ ತಿಂಗಳಿಗೋ ಒಂದು ಹಳ್ಳಿಗೆ ಏನೋ ಒಂದು ನೀವು ಬೀಟ್ ಪೊಲೀಸ್ ಅಂತ ಬರ್ತೀರ. ಆ ಬೀಟ್ ಪೊಲೀಸ್ ಯಾವ ರೀತಿ ಮಾಡೋದಂದ್ರೆ ನೀವು ನಿವೃತ್ತಿ ಪೊಲೀಸ್ ಇಲಾಖೆ ನೀವು ತಿಳಿಸಿ, ನೀವು ಒಂದು ಪ್ರಾಮಾಣಿಕ ಒಂದು ಅಧಿಕಾರಿಗಳಿಗೆ ಇಂಥ ಒಂದು ಬೇಕು. ಬೀಟ್ ಪೊಲೀಸ್ ಬಂದಾಗ ಒಂದು ಎಣ್ಣೆಯೋ ಒಂದು ಗಾಂಜೋ ಯಾರೋ ಸಿಕ್ಕಂದ್ರೆ ಅವರ ಒಂದು 200ಕ್ಕೋ 300ಕ್ಕೋ ಲಂಚಕ್ಕೆ ಮರುಳಾಗಿ ಆ ವ್ಯವಸ್ಥೆನ ಬಿಟ್ಟು ಮತ್ತೆ ಬೆಳಿಗ್ಗೆ ಅಂತ ಬಿಟ್ಟು ಹೋಗೋ ವ್ಯವಸ್ಥೆ ನಮಗೆ ಬಂದಿದೆ. ಯಾಕಂದ್ರೆ ನಮ್ಮ ಶಾಲೆಯ ಆವರಣದಲ್ಲಿ ದಿನನಿತ್ಯ ಶನಿವಾರ ಇಲ್ಲ ಭಾನುವಾರ ಅವರ ಒಂದು ಈಗ ಈ ಇತ್ತೀಚೆಗೆ ಒಂದು 2 ವರ್ಷದ ಇತ್ತೀಚೆಗೆ ತಮ್ಮ ಹುಟ್ಟು ಹಬ್ಬದ ಆಚರಣೆಗಳು ಹಳ್ಳಿ ಹಳ್ಳಿಗಳಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಆ ಹಳ್ಳಿ ಹಳ್ಳಿ ಹೆಚ್ಚಾಗ್ತಾ ಇರೋ ಕಾರಣ ಈ ಡ್ರಗ್ಸು ಮತ್ತು ಎಣ್ಣೆಗೆ ಅವರ ಪಾರ್ಟಿಗಳ ಡ್ರಗ್ಸು ಎಣ್ಣೆಗೆ ಇವತ್ತು ಅಟ್ಯಾಕ್ ಆಗಿದ್ದಾರೆ. ನಮ್ಮ ಶಾಲಾ ಆವರಣದಲ್ಲಿ ಸೋಮವಾರ ದಿನ ಹೋದರೆ ಶಾಲೆ ಮಕ್ಕಳು ಈ ಪೇಪರ್ ಪುಸ್ತಕ ಆರಿಸೋ ಬದಲು ಎಣ್ಣೆಯ ಪ್ಯಾಕೆಟ್ ಆರಿಸ್ತಾ ಇದ್ರು. ಅದಕ್ಕಾಗಿ ಹಳೆಯ ಅಧ್ಯಕ್ಷರು ಇದ್ರು ನಮ್ಮ ಅಧ್ಯಕ್ಷರು ಆ DK Modi, ಇವತ್ತು ನಾವು ಅವ್ರಿಗೆ ತುಂಬ ಧನ್ಯವಾದ, ಇಂಥ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀವಿ. ಆ CC camera ಅಳವಡಿಸಿದ ಮೇಲೆ ಆ ಚಟುವಟಿಕೆ ಕಮ್ಮಿ ಆಗಿದ್ದಾವೆ. ಕಮ್ಮಿ ಆದರೂ ಕೂಡ
ಹಳ್ಳಿ ಹಳ್ಳಿಗಳಲ್ಲಿ ಅಂಗಡಿಗಳಲ್ಲಿ ಎಣ್ಣೆಯ ವ್ಯವಸ್ಥೆ ಇದೆ. ಆ ಪೊಲೀಸ್ ಇಲಾಖೆಯ ಒಂದು ಕಟುವಾಗಿ ನಿಮ್ಮ ಸಂಘಟನೆ ಅದನ್ನ ತೀವ್ರ ವಿರೋಧ ಮಾಡಬೇಕು. ಹಳ್ಳಿ ಹಳ್ಳಿಗಳಲ್ಲಿ ಈ ಪೊಲೀಸ್ ಇಲಾಖೆ ಈಗ ಏನಾಗಿದೆ ಅಂದರೆ ಲಂಚಕ್ಕೆ ಬಿದ್ದಿದ್ದಾರೆ, 100-200ಕ್ಕೆ ಬಿದ್ದಿದ್ದಾರೆ. ನೇರವಾಗಿ ಪ್ರಶ್ನೆ, ನಮ್ಮ ಪ್ರಶ್ನೆ ನೇರವಾಗಿ ನಿಮಗೆ, ಯಾಕಂದ್ರೆ ಬ್ರಿಗೇಡ್ನ ಒಂದು ಸದಸ್ಯತ್ವವನ್ನು ನೀವು ವಹಿಸಿಕೊಂಡಿಲ್ಲ. ಹಾಗೆ ಎರಡನೇ ಪ್ರಶ್ನೆ ಮೇಡಮ್ ಹೇಳಿದ್ರು, ಒಂದು ಮಗುವಿನ ಕಥೆ ಹೇಳಿದ್ರು, ಫೈಲ್ ಒಳಗೆ ಲಂಚ ಹೋದ್ರೆ ಸೈನ್ ಹಾಕ್ತಾರೆ ಅಂತ ಹೇಳಿ. ಹೌದು, ಫೈಲ್ ಒಳಗೆ ನಮಗೆ ಇಲ್ಲಿ ತಾಲೂಕು ಮತ್ತು ನಾಡ ಕಚೇರಿ ಎರಡರಲ್ಲೂ ಫೈಲ್ ಒಳಗೆ ಹೋದ್ರೆ, ನಾನೇ ಮೊನ್ನೆ ಒಂದು ನಂದೇ ಒಂದು ವಿಷಯಕ್ಕಾಗಿ ಜನರ ಮಧ್ಯೆ ಒಳಗೋಗಿ ನನ್ನ ಕೆಲಸ ಆಗೋಲ್ಲ ಅಂತ ಹೇಳಿ, ಇಲ್ಲ ಅಂದ್ರೆ ಆಗಲ್ಲ, ಅಲ್ಲೇ ಫೈಲ್ ಇರುತ್ತೆ. ನನ್ನ ವಿಚಾರಕ್ಕಾಗಿ ನಾನು ಲಂಚ ಕೊಡ್ಬೇಕು. ನಾವು ಒಬ್ಬ ನಾಲ್ಕು ಜನ ಮಧ್ಯೆ ತಿರುಗಾಡಕ್ಕೆ ನನ್ನ ಕೆಲಸ ಆಗಲ್ಲ. ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗೆ ಸರ್ಕಾರ ಅತಿ ಹೆಚ್ಚು ಸಂಬಳ ಕೊಟ್ಟು ಸರ್ಕಾರಿ ಡಾಕ್ಟರ್ಗಳನ್ನು ಇಟ್ಕೊಂಡಿದ್ದಾರೆ. ಆದರೂ ಕೂಡ ತಮ್ಮ ಮುಖ್ಯವಾಗಿ ಹೇಳ್ತೀನಿ, desifoundation sagara ಕೇಂದ್ರ ಇದು ಹಳೆ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ, ಸರ್ಕಾರಿ ಆಸ್ಪತ್ರೆ ಪಕ್ಕದಲ್ಲೇ ಇದೆ. ಅಲ್ಲೇ ಸುತ್ತಮುತ್ತ ತಮ್ಮ 1:30 ಮತ್ತು 1:30, 2:30 ಮತ್ತು ಸಂಜೆ 7ರಿಂದ 10 ಗಂಟೆ ತಮ್ಮ ಕ್ಲಿನಿಕ್ ಅನ್ನ ನಡೆಸ್ತಾರೆ. ಆ ಕ್ಲಿನಿಕ್ ಅಲ್ಲಿ ತೋರಿಸಿದಂಥ ಕಾಳಜಿ ಸರ್ಕಾರಿ ಆಸ್ಪತ್ರೆಯಲ್ಲಿ ತೋರಿಸಲ್ಲ. ಇದು ನೀವು ಯಾಕಂದ್ರೆ ಕಣ್ಣಿಗೆ ಕಾಣಿಸ್ತಕ್ಕಂಥ ಇದು ಫೈಲಲ್ಲಿ ಹೋಗ್ತಕ್ಕಂಥ ಲಂಚ ಕಾಣಿಸಲ್ಲ, ಇದು ನೇರವಾಗಿ ಕಾಣಿಸ್ತಾ ಇದೆ, ಕ್ಲಿನಿಕ್ ಒಳಗೆ ಕಾಣಿಸ್ತಾ ಇದೆ ನೇರವಾಗಿ. ಯಾಕಂದ್ರೆ ಅಲ್ಲಿ ತೋರಿಸೋ ಕಾಳಜಿ ತೋರಿಸ್ತಾರೆ, ಅದು ಯೋಚನೆ ಮಾಡಬೇಕಾಗಿದೆ. ಅದನ್ನೇ ಕಾಳಜಿಯ ಗೌರ್ಮೆಂಟ್ ಆಸ್ಪತ್ರೆ ತೋರಿಸಿದ್ರೆ ಹಳ್ಳಿಗಾಳಿಗಳ ಗ್ರಾಮೀಣ ಪ್ರದೇಶದ ಜನರು ಸೌಲಭ್ಯವನ್ನು ಕ್ಲೀನಾಗಿ ಪಡ್ಕೊಳ್ತಾರೆ. ಅದಕ್ಕೆ ನಾನು ಈ ವಿಷಯ ಮುಂದೆ ಬಹಳ ತಿಳಿಸ್ಕೊಡ್ತೀನಿ. ಈ ಒಂದು ಎರಡಲ್ಲ, ಎರಡು ಮೂರನ್ನ ನೀವು ಗಮನದಲ್ಲಿಟ್ಕೊಂಡು ಮುಂದೆ ಬಹಳ ಸಹಕಾರ ಕೊಡಬೇಕು ಅಂತ ನಾನು ಅನಿಸಿಕೆ.
ಈ ಥರ ಪರಿಸರದ ಬಗ್ಗೆ ಸಂಬಂಧಪಟ್ಟಂತೆ ಒಂಚೂರು ಜಾಗೃತಿ ವಹಿಸಬೇಕು. ಅದಕ್ಕೆ ನಮ್ಮದೆಲ್ಲ ಸಹಕಾರವೂ ಇದೆ. ನೀವು ಎಲ್ಲೇ ಇದನ್ನು ಬೇಕಾದರೂ ನಾನು ಬರ್ತೇನೆ, ಏನು ತೊಂದರೆ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಬಹಳಷ್ಟು ಜನ ನನ್ನ ಸ್ನೇಹಿತರು ತಮ್ಮ ಸಮಾಜದಲ್ಲಾಗ್ತಕ್ಕಂಥ, ಊರಲ್ಲಾಗ್ತಕ್ಕಂಥ ಸಮಸ್ಯೆಗಳನ್ನ ಹೇಳಿದರು. ಸಮಸ್ಯೆಗಳು ಹೇಳೋಕ್ಕೆ ತುಂಬ ಸಮಸ್ಯೆಗಳಿದ್ದಾವೆ. ಎಲ್ಲರ ಹತ್ರನೂ ಒಂದೊಂದು ಸಮಸ್ಯೆಗಳು ಸಮಸ್ಯೆ ಈ ಸಮಾಜದಲ್ಲಿ ಸೃಷ್ಟಿಯಾಗ್ತಿದೆ.
ಆದರೆ ಈ ದೇಸಿ ಫೌಂಡೇಶನ್ನಿಂದ ಇದೆಲ್ಲದಕ್ಕೂ ಏನು ಔಷಧಿ ಸಿಗುತ್ತಾ, ಸಿಗದಂತೆ ಯಾವ ರೀತಿ ಸಿಗುತ್ತೆ? ನನ್ನ ಒಂದು ಕಳಕಳಿ ಸಲಹೆ ಅಂತ ಹೇಳಿದರೆ, ಈ ಸಮಸ್ಯೆಯನ್ನ ಸ್ವಂತ ಬಲದಲ್ಲಿ ಎದುರಿಸುವಂಥ ಸಿಪಾಯಿಗಳನ್ನ ಈ ಸೇವಾ ಸಂಸ್ಥೆ ತಯಾರು ಮಾಡಿದರೆ ಒಳ್ಳೆಯದಾಗಬಹುದು. ಪ್ರತಿಯೊಂದು ಊರಲ್ಲೂ ಸಹಿತ ಒಬ್ಬ ಶ್ರೀಧರ ಮೂರ್ತಿ ಇರಬೇಕು, ಪ್ರತಿಯೊಂದು ಮನೆಯಲ್ಲೂ ಒಬ್ಬ ಶ್ರೀಧರ ಮೂರ್ತಿ ಸೃಷ್ಟಿ ಮಾಡುವಂಥ ಹುಟ್ಟಾಕುವಂಥ ಕೆಲಸ ಈ ಸಂಸ್ಥೆ ಮಾಡಿದರೆ ಈ ಸಮಾಜಕ್ಕೆ ಒಳಿತಾಗ್ತದೆ ಅಂತಕ್ಕಂಥ ನನ್ನ ಆಸೆ. ಎಲ್ಲ ಸಮಸ್ಯೆಯೂ ನಿಮ್ಮ ಮೇಲೆ ಬೆಳಗ್ಗೆ ತರಕ್ಕಾಗಲ್ಲ, ನಿಮ್ಮ ಒಬ್ಬರಿಗೆ ನಿಭಾಯಿಸೋಕ್ಕಾಗಲ್ಲ. ಸಮಸ್ಯೆಗಳು ಸಹಜ, ಇವು ಕಡಿಮೆ ಅಂತೂ ಆಗಲ್ಲ. ಇವುಗಳನ್ನು ಎದುರಿಸುವಂಥ ಒಂದು ಕಾರ್ಯಪಡೆಯನ್ನು ಅಥವಾ ಒಬ್ಬ ಸಿಪಾಯಿಯನ್ನು ನೀವು ತಯಾರು ಮಾಡಿದರೆ ಸಮಾಜಕ್ಕೆ ಒಳಿತಾದೀತು ಅಂತಕ್ಕಂಥದ್ದು ನನ್ನ ಆಸೆ. ಇದನ್ನ
ಹಲೋ, ನನ್ನ ಹೆಸರು ಮಧು ಅಂತ, ನಾನು ತಾಳಗುಪ್ಪ ಸ್ಥಳೀಯ, ನಾನು ಕೃಷಿಕ. ನಾನು ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದರೆ, ಎಲ್ಲ ಟೈಮಲ್ಲೂ ಶ್ರೀಧರಣ್ಣ ಬರಲ್ಲ, ಮತ್ತು ಪೊಲೀಸ್ ಬರಲ್ಲ, ಇವ್ರು ಯಾರೂ ಬರಲ್ಲ. ನಾವೇ ಪ್ರತಿ ಊರಲ್ಲೂ ಪ್ರತಿ ಮನೆಯಲ್ಲೂ ಏನಾದರೂ ಅನ್ಯಾಯ ಆದರೆ ಫಸ್ಟು ನಾವು ಅದನ್ನು ಪ್ರೊಟೆಸ್ಟ್ ಮಾಡೋದನ್ನ ನಾವು ಕಲಿಬೇಕು. ನಮ್ಮನ್ನು ಮೀರಿ ಪೊಲೀಸ್ ಹತ್ರ ಹೋಗ್ಬೇಕು. ಪೊಲೀಸರು ಭ್ರಷ್ಟಾಚಾರ ಮಾಡ್ತಾರೆ, ಅವ್ರು 200 ರೂಪಾಯಿ ತಗೊಳ್ತಾರೆ ಅಂದಾಗ ಮಾತ್ರ ಶ್ರೀಧರಣ್ಣನ ಕಾಣ್ಬೇಕು ನಾವು. ಪ್ರತಿ ಮನೆಯಲ್ಲೂ ಒಬ್ಬ ಶ್ರೀಧರಣ್ಣ ಇರಬೇಕು. ಪ್ರತಿ ಮನೆಯಲ್ಲೂ ಈಗ ಒಂದು ಹೋರಾಟ ಶುರುವಾಗುತ್ತೆ, ಒಬ್ರಿಗೆ ಏನಾದರೂ ನಮ್ಮ ಮನೆ ತೊಂದರೆ ಆಗಿದೆ ಅಂದಾಗ ಮಾತ್ರ ಶುರುವಾಗೋದು. ಈಗ ಎಲ್ಲರಿಗೂ ಈಗ ಎಲ್ಲದಕ್ಕೂ ಈಗ ನಾನು ಅರ್ಜಿ ಬರೀಬೋದು, ಶ್ರೀಧರಣ್ಣ ಯಾರೂ ಬರಲ್ಲ, ಎಲ್ಲದಕ್ಕೂ MLA ಅವರು ಬರಲ್ಲ, ಎಲ್ಲದಕ್ಕೂ ಮೇಲ್ಗಡೆ ಇದ್ದವರೇ ಮಾಡಬೇಕು ಅನ್ನೋದಲ್ಲ. ಪ್ರತಿಯೊಬ್ಬರಿಗೆ ನಮ್ಮ ಮಣ್ಣು ಇರ್ತಾರೆ, ಒಂದು ಫೋನ್ ಮಾಡಿ, ಯಾಕೆ ನಿಮ್ಮ ಹತ್ರ ಮೊಬೈಲ್ ಇಲ್ವಾ, ಗಂಟೆ ಗಂಟೆ ಮಾತಾಡ್ತೀರಲ್ಲ, ಅದ್ರ ಒಂದು ಇಲ್ಲೇ ಯಾರಿಗೆ VAಗೋ RAಗೋ ಒಂದು ಫೋನ್ ಮಾಡಿ ಬರ್ತಾರೆ ಅವರು. ಅವ್ರು ಭ್ರಷ್ಟಾಚಾರ ಮಾಡಿ ಅವರು ಸುಮ್ಮನೆ ಇರ್ತಾರ, ಅವಾಗ ಶ್ರೀಧರಣ್ಣ ಬರ್ತಾರೆ. ಹಾಗಾಗಿ ಎಲ್ಲದಕ್ಕೂ ಶ್ರೀಧರಣ್ಣನೇ ಬರಬೇಕು ಅಂತ ಯಾರೂ ತಿಳ್ಕೊಳ್ಳೋದು ಬೇಡ. ನನ್ನ ಒಂದು ಇದೇನಂತ ಹೇಳಿದ್ರೆ, ಫಸ್ಟ್ ನಾವು ಸ್ಟಾರ್ಟ್ ಮಾಡೋಣ, ಬರ್ತಾರೆ. ಒಂದಲ್ಲ ನೂರಲ್ಲ ಸಾವಿರ ಜನ ಬರ್ತಾರೆ. ಶ್ರೀಧರಣ್ಣ ಅದು ಮುಂದಾಳಕ್ಕೂ ವಹಿಸ್ತಾರೆ. ಅದಕ್ಕೆ ನಮ್ಮ ಒಂದು ಇದು ಇದೆ. ನಾನು ಹೇಳೋದೇನೆಂದರೆ, ದಯವಿಟ್ಟು ಈಗ ನಂದೇನೋ ಒಂದು ಎಕರೆ ಬಗವಕ್ಕು ಮಾಡ್ಕೋಬೇಕು ಅಂತೇಳಿ ಬಂದು ನಿಮ್ಮ ಹತ್ರ ಖಾಲಿ ಬೀಳ್ತಿದ್ರೆ ನನ್ನಂತ ನೀವು ಎನ್ಕರೇಜ್ ಮಾಡಬೇಡಿ. 10 ಜನಕ್ಕೆ ಉಪಯೋಗ ಆಗುತ್ತಾ ಅಂಥವ್ರನ್ನ ದಯವಿಟ್ಟು ನೀವು ಇದು ಮಾಡಿ, ಅವ್ರಿಗೆ ಬೆಂತಟ್ಟಿ. ಈ ಕೆಲವೊಂದು ಹೋರಾಟ ನಮ್ಮೂರಲ್ಲಿ ತುಂಬ ತುಂಬ ಜನ ಮಾಡಿದ್ದಾರೆ, ನಾವು ಅದರಲ್ಲಿ ಯಾವ ಲೆಕ್ಕದ್ದು ಅಲ್ಲ. ಆದರೆ ಅವರೆಲ್ಲ ಏನಂತ ಹೇಳಿದರೆ, ಪಾಪ ಈಗಿನ ಜನ್ರೇಷನ್ ಅದೆಲ್ಲ ಹೋಗಿದೆ. ಇವ್ರು ಹೇಳೋಂಗೆ ಹುಡುಗರ ಕೈಯಲ್ಲಿ ಮೊಬೈಲು, ಎಣ್ಣೆ ಇದರಲ್ಲೇ ಇದ್ದಾರೆ. ಇವಾಗ ಯಾರಿಗೂ ಹೋರಾಟ ಮನೋಭಾವ ಯಾರಿಗೂ ಇಲ್ಲ.
ಹಾಗಾಗಿ ಈಗ ನಾನು ಏನು ಹೇಳ್ತೀನಿ, ನನಗೊಂದು ಈಗ ಏನೊಂದು ಎರಡು ಮಾತು ನನಗೆ ದೇಶಿ ಸೇವಾ ಬ್ರಿಗೇಡ್ ಬಗ್ಗೆ ನಿಜವಾಗ್ಲೂ ನನಗೇನೂ ಗೊತ್ತಿಲ್ಲ. ಗೊತ್ತಿರೋ ಶ್ರೀಧರಣ್ಣನ ಒಬ್ಬರು ಒಂದ್ಸರಿ ನೋಡಿದ್ದೆ, ಅವ್ರ ಉದ್ದೇಶಗಳು ಈಗ ಬುಕ್ ನೋಡಿದ್ಮೇಲೆ ಗೊತ್ತಾಗಿದೆ. ಅದು ಸ್ವಲ್ಪ ಒಂದು 5 ನಿಮಿಷ ನೋಡಿದ್ದೆ. ಸೊ ನಾನು ಇನ್ನೂ ಸ್ವಲ್ಪ ತಿಳ್ಕೊಂಡು ಇನ್ನು ನಾವು ಅವ್ರ ಜೊತೆ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು.
ಇದು ಬಹುಶಃ ಒಳ್ಳೆಯ ವಿಚಾರ, ಒಳ್ಳೆಯ ವೇದಿಕೆ ಅಂತ ಹೇಳಿ ನಾನು ಕಂಡಿದ್ದೀನಿ. ಸ್ನೇಹಿತರೆ, ನಮ್ಮ ಶ್ರೀಧರ ಮೂರ್ತಿ ಅವರು ಈ ದೇಶಿ ಸೇವಾ ಪ್ರತಿಷ್ಠಾಪನ ನಡೀತಾ ಇತ್ತು. ಬಹುಶಃ ನಾವು ಆ ಕಡೆ ದೃಷ್ಟಿ ಹಾಕಿರಲಿಲ್ಲ. ಯಾವಾಗ ಸಂತೋಷ್ ಹೆಗಡೆ ಅವರನ್ನು ಕರೆಸ್ತೀವಿ, ಅವರು ಭಾಷಣವನ್ನು ಕೇಳಿದ್ವಿ. ಆ ಸಂದರ್ಭದಲ್ಲಿ ಸ್ವಲ್ಪ ನಾವು ವಾರದಿಂದ ಸ್ವಲ್ಪ ದೃಷ್ಟಿ ಇಟ್ಟಿದ್ವಿ ಆ ಕಡೆ. ಆ ನಂತರದಲ್ಲಿ ಮೊನ್ನೆ ಕಾವೇರಿ ತಿಮ್ಮಪ್ಪನವರ ಒಂದು ಕಾರ್ಯಕ್ರಮವನ್ನು ಮಾಡಿದಾಗ ಅವರು ನಮ್ಮ ಭಾಳ ಆತ್ಮೀಯರಾದ್ವಿ. ಅವ್ರ ಆಫೀಸಿಗೆ ಭೇಟಿ ಕೊಟ್ಟದ್ದು ಬಹುಶಃ ಹಾಗೆ ಅವರಿಗೆ ನಮಗೆ ಈ ವಿಚಾರವನ್ನು ಕಂಡಾಗ ಈ ಒಂದು ದೇಸಿ ಸೇವಾ ಬ್ರಿಗೇಡ್ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಷಯ. ಬಹುಶಃ ಸುಲಭದ ಮಾತಲ್ಲ ಇದು. ಇವತ್ತಿನ ಜನರೇಷನ್ಗೆ ಅದನ್ನು ತಿದ್ದದು ಅಂತಂದರೆ ಆ ಇಚ್ಛಾಶಕ್ತಿ ಮತ್ತು ಎದೆಗಾರಿಕೆ ಬೇಕಾಗುತ್ತೆ. ಯಾಕಂತಂದರೆ ಇವತ್ತು ಸಮಾಜ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂತಂದರೆ, ನಾವು ದಿನ ಕುಡಿಯೋ ನೀರಲ್ಲಿ, ಊಟ ಮಾಡೋ ಅನ್ನದಲ್ಲಿ ಪ್ರತಿಯೊಂದರಲ್ಲೂ ಭ್ರಷ್ಟಾಚಾರ ಮತ್ತು ಇದು ಹೊಗೆ ಸೇರ್ಕೊಂಡಿದೆ. ಸುಲಭದ ಮಾತು, ಗಾಳಿಯೊಳಗೂ ಸೇರಿಕೊಳ್ಳುವಂಥ ಅನುಮಾನ. ಅದನ್ನು ಹೋಗಲಾಡಿಸೋದು ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಸುಲಭದ ಮಾತಂತ ಬಿಡೋ ಪ್ರಶ್ನೆನೂ ಬರೋದಿಲ್ಲ. ಯಾವುದು ಯಾವ ಇದು ಮಾಡೋಕ್ಕಾಗಲ್ಲ ಅಂತಕ್ಕಂಥ ವಿಚಾರ ಇವತ್ತಿನ ಸಂದರ್ಭದಲ್ಲಿ ಇಲ್ಲ. ಇವತ್ತಿನ ಜನಜಾಗೃತಿಗಿಂತ ಯುವ ಜಾಗೃತಿ ಬಹಳ ಮುಖ್ಯ ಅಂತ ನನಗೆ ಅನಿಸ್ತಾ ಇದೆ. ಬಹುಶಃ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಸರ್ಕಾರದ ಮಟ್ಟದಲ್ಲಿ ಇವತ್ತು ಆ ಭ್ರಷ್ಟಾಚಾರ ಅಂತಕ್ಕಂಥದ್ದು ರಕ್ತದ ಕಣಕಣದಲ್ಲಿ ಸೇರ್ಕೊಂಡಿದೆ. ಇವತ್ತು ನಾವೆಲ್ಲರೂ ಇವತ್ತು ನಾವು ಈ ವರ್ಷ ಇರ್ತೀವಲ್ಲ, ನಾವೆಲ್ಲ ಇವತ್ತು ಮಾಡಿಬಿಟ್ಟಿದ್ದೀವಿ, ಲಂಚ ಕೊಟ್ಟಿದ್ದೀವಿ, ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀವಿ, ಎಲ್ಲೂ ಅಡ್ಡಿಲ್ಲ. ಆ ಮಟ್ಟದಲ್ಲಿ ಇರ್ತಕ್ಕಂಥ ವಯಸ್ಕರು ನಾವೆಲ್ಲ ಗೊತ್ತಿಲ್ಲದೆ ಗೊತ್ತಿದ್ದೋ ತಪ್ಪು ಮಾಡಿಬಿಟ್ಟಿವಿ ನಾವೆಲ್ಲ. ಬಹುಶಃ ಇವತ್ತು ಯಾರನ್ನ ಕೊಡ್ಬೇಕು ಅಂತಂದರೆ ಮತ ಬರೋಕ್ಕಿಂತ ಮುಂಚೆ ಬರ್ತಕ್ಕಂಥ ಯುವಕರಲ್ಲ, ಅವರು ತಿರ್ತಕ್ಕಂಥ ಕೆಲಸ ಇದನ್ನ ಮಾಡಬೇಕಾಗಿದೆ. ಮತ ಬರೋದ್ರೊಳಗೆ ಒಂದು ಸಲ ಮತ ಹಾಕಿದ್ರೆ ನಮ್ಮ ಕೈಗೆ ಸಿಗೋದಿಲ್ಲ. ಯಾಕಂದ್ರೆ ಅವ್ನು ಮತ ಚಲಾವಣೆ ಮಾಡ್ಬೇಕಾದ್ರೆ ನನ್ನ ಹಕ್ಕು ಅಂತ ಪ್ರಯೋಗ ಮಾಡ್ತಾನೆ, ಅದನ್ನು ನಾವು ಖರೀದಿ ಮಾಡ್ತೀವಿ. ಆವಾಗ ಅವನು ಭ್ರಷ್ಟಾಚಾರ ಬಿಟ್ಬಿಡ್ತಾನೆ. ಅವ ಮತ ಹಾಕೋದ್ರೊಳಗೆ ಅವನ್ನ ನಾವು ತಿದ್ದಿ ಸರಿಪಡಿಸ್ತಕ್ಕಂಥ ಒಂದು ಶಿವಸೇನೆ ಸೈನ್ಯದ ರೂಪದಲ್ಲಿ ಇದು ಹಳ್ಳಿ ಹಳ್ಳಿಯಲ್ಲಿ ನಾವು ಕಟ್ಟಿದ್ರೆ ಒಂದು ವಿಷ್ಣು ಸೇನೆ ಅಂತ ಕಟ್ಟಿದ್ರೆ ನಮ್ಮ ವಿಷ್ಣುವರ್ಧನ್ ಫಿಲ್ಮ್ ನೋಡಿದ್ವಿ. ಆ ಥರದಲ್ಲಿ ಒಂದು ವಿಷ್ಣು ಸೇನೆ ಥರ ಶ್ರೀಧರ್ ಮೂರ್ತಿಯವರ ಸೈನ್ಯ ಅಂತೇಳಿ ಹಳ್ಳಿ ಹಳ್ಳಿಯಲ್ಲಿ ಅವರು ಸ್ವಯಂ ಪ್ರೇರಿತವಾಗಿ ಬರ್ತಕ್ಕಂಥವ್ರು ಆಗ್ಬೇಕು. ನಾವು ಎಲ್ಲಿ ಈ ಸಂಸ್ಥೆಯನ್ನು ಹುಟ್ಟಾಕಬೇಕು ಅಂತ ಆಲೋಚನೆ ಮಾಡ್ತಾ ಇದ್ವಿ. ಅಲ್ಲಿಯೂ ಸಹ ನಾವು ಹುಟ್ಟಕ್ಕಂದ್ರೆ ಕಷ್ಟ ಆಗಿದೆ. ಇವನು ಇದಕ್ಕೆ ಲಾಯಕಿದಾನ, ಭಾಳ ಕಷ್ಟ ಇದೆ ಇವತ್ತು. ಸುಲಭ ಮಾತಲ್ಲ. ನಾವು ಇವತ್ತು ಎಲ್ಲ ಕಡೆಗೆ ಯುವಕರನ್ನು ತೊಡಗಿಸ್ಬೇಕಂತ ಯಾವ ಯುವಕರಲ್ಲೂ ಇವತ್ತು ಇಚ್ಛಾಶಕ್ತಿ ಕಳ್ಕೊಂಡ್ಬಿಟ್ಟಾರೆ. ಇಚ್ಛಾಶಕ್ತಿ ಇಲ್ಲ. ಎಲ್ಲ ರಂಗದಲ್ಲೂ ನಾವು ಯುವಕರಿಗೆ ಮೊದಲ ಆದ್ಯತೆ ಕೊಡಬೇಕು. ಹೋಗ್ತೀವಿ. ಯಾವ ಯುವಕರು ಆ ಇಚ್ಛಾಶಕ್ತಿ ಇಲ್ಲ. ಯಾಕಂತಂದ್ರೆ ಇವತ್ತು ಮೊಬೈಲ್ ಅಂತಕ್ಕಂಥ ಒಂದು ಅಸ್ತ್ರ ನಮ್ಮ ಕೈಗೆ ಕೊಟ್ಟು ಈಗ ಬೇರೆ ದೇಶದವರು ನಮ್ಮ ಮನೆಯವರು ಮೇಡಮ್ ಭಾಳ ತುಂಬ ಚೆನ್ನಾಗಿ ಹೇಳಿದರು, ಭಾಳ ತುಂಬ ಚೆನ್ನಾಗಿ ಹೇಳಿದರು, ಭಾಳ ಅರ್ಥಪೂರ್ಣವಾಗಿತ್ತು. ಈ ಸಂಸ್ಥೆ ಎಷ್ಟು ಕೆಲಸ ಮಾಡಿದೆ ನಮಗೆ ಗೊತ್ತಾಗ್ತಿಂತ ಮುಂಚೆ 10 ವರ್ಷ ಹಿಂದೆ ಸೃಷ್ಟಿಯಾಗಿ ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದೆ ಅನ್ನೋದು ಬಹುಶಃ ಈ ಮೇಡಮ್ ಅವ್ರು ಹೇಳಿದ್ರೆ ಗೊತ್ತಾಗುತ್ತೆ. ಬಹುಶಃ ಒಳ್ಳೆಯ ಉದ್ದೇಶಕ್ಕಾಗಿ ಹುಟ್ಟಿರ್ತಕ್ಕಂಥ ಈ ಸಂಸ್ಥೆ ಮತ್ತೆ ಇದನ್ನು ಇನ್ನೂ ಹೆಚ್ಚಿನ ಜನಜಾಗೃತಿ ಆಗಬೇಕು ಮತ್ತು ಸಮಾಜದಲ್ಲಿ ಆಗ್ತಕ್ಕಂಥ ಅನುಕೂಲ ಅಂತ ಇರಬೇಕು ಅಂತಕ್ಕಂಥ ಈ ಹಾಕಿರ್ತಕ್ಕಂಥ ಬ್ರಿಗೇಡು ಭಾಳ ಉತ್ತಮವಾಗಿ ಕೆಲಸ ಮಾಡುತ್ತೆ. ಬಹುಶಃ ಇದನ್ನು ಮಾಡೋದಕ್ಕೆ ಅವರೇ ಸ್ವಯಂ ಪ್ರೇರಿತವಾಗಿ ಇಚ್ಛಾಶಕ್ತಿಯಿಂದ ಬರ್ತಕ್ಕಂಥ ಹುಡುಕಬೇಕು ಹೊರತು ಆ ಹುಡುಕೋದ್ರಲ್ಲೂ ಬಹುಶಃ ಯಾರು ಇದನ್ನ ನಿಷ್ಠರು ಬರ್ತಾರೆ ಅಂತಕ್ಕಂಥದ್ದು ಒಂದು ದೊಡ್ಡ ವಿಚಾರ ಆಗಿದೆ. ಹಾಗಾಗಿ ಈ ಸಂಸ್ಥೆ ಬಗ್ಗೆ ನಮಗೆ ಅಪಾರವಾದ ಗೌರವ ಇಟ್ಕೊಂಡು ನಾವೆಲ್ಲ ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಹಕಾರವನ್ನು ಕೊಡೋಣ. ಮತ್ತು ಇವತ್ತು ಏನಾಗಿದೆ ಅಂತಂದರೆ, ಈಗ ನಮ್ಮ ಪುರುಷರು ಹೇಳಿ ಭಾಳಷ್ಟು ಜನ ಮಾತಾಡಿ ನಾವು ಆಲೋಚನೆ ಮಾಡಿದ್ದೀವಿ. ಈ ಮೊನ್ನೆ ಒಂದು ಅಬ್ಕಾರಿ ಇಲಾಖೆಗೆ ಹೋದರೆ ಸರ್ಕಾರ ಟಾರ್ಗೆಟ್ ಕೊಟ್ಟಿದ್ದೀವಿ. ಏನಪ್ಪ ಟಾರ್ಗೆಟ್ ಇನ್ಸ್ಪೆಕ್ಟರ್ ಅಂತ ಕೇಳಿದೆ. ಹಳ್ಳಿಯಲ್ಲೆಲ್ಲ ಹಳ್ಳಿಯಲ್ಲಿ ಮೊನ್ನೆ ಕಾಮಿಯಲ್ಲಿ ಒಂದು ಅಂಗಡಿ ಸೃಷ್ಟಿಯಾಗಿತ್ತು. ಅಲ್ಲಿ ಮರಮರಿ ನಡೀತಕ್ಕಂಥ ವ್ಯವಸ್ಥೆ, ಮರಮರಿ ನಡೀತಕ್ಕಂಥ ಪದಾರ್ಥ ಅಲ್ಲಿ ಅಂಗಡಿಯವರಲ್ಲಿ ಅದನ್ನು ಬಂದ್ ಮಾಡ್ರಿ, ಏನು ಇದು ವ್ಯವಸ್ಥೆ ಅಂತ ಜೋರು ಮಾಡಕ್ಕೆ ಹೋದಾಗ ಸರ್ ಭಾಳ ಕಷ್ಟ ಐತಿ, ಸರ್ಕಾರ ಟಾರ್ಗೆಟ್ ಕೊಟ್ಟಿದೆ ನಮಗೆ, ಇಷ್ಟು ಟಾರ್ಗೆಟ್ ಅನ್ನು ಖರ್ಚು ಮಾಡಬೇಕು, ಅದೇ ಹೆಂಡವನ್ನು ಜಾಸ್ತಿ ಮಾತ್ರ ಅಂತ ಟಾರ್ಗೆಟ್ ಕೊಟ್ಟಿದೆ ಸರ್ಕಾರ. ಸರ್ಕಾರ ಅಂಗಡಿಯನ್ನು ಹೆಚ್ಚು ಮಾಡಿ ಈ ನೀವು ಕಡಿಮೆ ಆಗ್ತೈತಿ, ನಿಮ್ಗೆ ಕಡಿಮೆ ಬರ್ತೈತಿ ಅಬ್ಕಾರಿ ಇಲಾಖೆಯಿಂದ ಜಾಸ್ತಿ ಮಾಡಿ ಅಂತಕ್ಕಂಥ ಟಾರ್ಗೆಟ್ ಕೊಟ್ಟರೆ ಎಲ್ಲಿ ಸಮಾಜ ಸುಧಾರಣೆ ಆಗ್ತೈತಿ, ಯಾರು ಕುಡಿಯೋದು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಆಗ್ತದೆ. ಹಾಗಾಗಿ ಇವತ್ತು ನಾವು ಕೊಡ್ತಕ್ಕಂಥ ಮತ ಬರೋರಿಗೆ ಆ ಯುವಕರನ್ನ ನಾವು ರೆಡಿ ಮಾಡ್ತಕ್ಕಂಥ ಸೈನ್ಯ ಹುಟ್ಟಬೇಕಾಗೈತಿ. ಇವರು ಹೇಳಿದ್ರು ನಮ್ಮ ಮೊದಲು ಬಹಳ ಸಹಾಯ ಕಾರ್ಯಕರ್ತ, ಇವ್ರು ನಾವು ಬಳಸಿದ್ರು. ನಾವು ಪಾಪ ಹೋಗ್ತಾರೆ, ಅರ್ಜಿ ಬರೀತಾರೆ, ಎಲ್ಲ ಮಾಡ್ತಾರೆ. ಯಾಕಂತಂದ್ರೆ ಭ್ರಷ್ಟಾಚಾರ ಅಂತಕ್ಕಂಥದ್ದು ಬರೀ ಹಣದಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರ ಅಲ್ಲ, ಇವತ್ತು ಕಾಡು ನಡೀತಕ್ಕಂಥ ದೊಡ್ಡ ಭ್ರಷ್ಟಾಚಾರ, ನದಿನ ಕೆರೆಗಳನ್ನು ಒತ್ತುವರಿ ಮಾಡ್ತಕ್ಕಂಥ ಭ್ರಷ್ಟಾಚಾರ, ಮಣ್ಣು ತೆಗೆದು ಸಾಗಿಸ್ತಕ್ಕಂಥದ್ದು, ಗುಡ್ಡ ಕೊರಿತಕ್ಕಂಥ ಗುಡ್ಡದ ಮಣ್ಣು ತೆಗೆದು ಸಾಗಿಸ್ತಕ್ಕಂಥದ್ದು ಭ್ರಷ್ಟಾಚಾರ, ಯಾವುದೋ ಸಮಾಜದಲ್ಲಿ ನಡ್ತಕ್ಕಂಥ ಬೇರೆ ಬೇರೆ ವಿಚಾರಗಳು. ಇವತ್ತು ಮಾತಿನಲ್ಲಿ ಕೊಲೆ ಮಾಡ್ತಕ್ಕಂಥ ಪರಿಸ್ಥಿತಿ ಜನ ಬಂದರೆ ಮಚ್ಚುಗತ್ತಿ ಬೇಡ, ಮಾತಲ್ಲೇ ಕೊಲೆ ಮಾಡ್ತಕ್ಕಂಥ. ನೋಡ್ರಿ, ನಿನ್ನೆ ವಿಧಾನಸಭೆ ನಡೀತು, ಒಬ್ಬ ಹೆಣ್ಮಗಳ ಬಗ್ಗೆ ಎಷ್ಟು ಕೆಟ್ಟದಾಗಿ ಒಬ್ಬ ಮಂತ್ರಿ ಮಾತಾಡಿ ಅವನು ಕೋರ್ಟಿಯವರೊಳಗೆ ಮಧ್ಯದಾರಿಯಲ್ಲಿ ಕೋರ್ಟ್.
ಡಿಸೈಡ್ ಮಾಡುತ್ತೆ, ಅವನು ಬಿಡುಗಡೆ ಮಾಡುತ್ತೆ. ಕೋರ್ಟಿನ ಜಡ್ಜ್ ನೋಡೇ ಅವ್ನ ಪಾರ್ಟಿನ ಏನು ಅನ್ನೋದನ್ನು ವಿಚಾರ ಮಾಡಲ್ಲ. ಅವ್ನು ನಡುದಾರಿಯಿಂದ ಬಿಡುಗಡೆ ಮಾಡುತ್ತೆ, ಬಿಡುಗಡೆ ಮಾಡಿ ಅಂತ ಬಿಡ್ತಾರೆ. ಅವ್ನು ಹೊರಬರ್ತದಂಗೆಲ್ಲ ಪಟಾಕಿ ಹೊಡೆದು ಅವ್ನು ಸ್ವಾಗತ ಮಾಡ್ತಕ್ಕಂಥ ದಿನಮಾನಗಳಲ್ಲಿ ನಾವು ಇದ್ದೀವಿ. ಇವತ್ತು ಇಂಥ ಸಂದರ್ಭದಲ್ಲಿ ನಮ್ಮ ಶ್ರೀಧರ ಮೂರ್ತಿ ಅವರು ದಿಟ್ಟ ಹೆಜ್ಜೆ ಹಾಕಿದ್ದಾರೆ ಅಂದರೆ ಆ ಸುಲಭದ ಮಾತಲ್ಲ. ಈ ಸಮಾಜವನ್ನು ತಿದ್ದೋದಕ್ಕೆ ಆ ಗಟ್ಟಿತನೂ ಬೇಕು, ಎಚ್ಚರಿಕೆಯೂ ಬೇಕು. ಇದು ಅಷ್ಟು ಸುಲಭದಲ್ಲಿ ಆಲೋಚನೆ ಸಮಾಜ ಮಾಡೋದಲ್ಲ. ಏನೋ ಶ್ರೀಧರ ಮೂರ್ತಿ ಅವರು ತಾಲೂಕು ಒಬ್ಬ ZP member ಬಂದರು ಅಂತ ಆಲೋಚನೆ ಮಾಡ್ತಕ್ಕಂಥ ಸಮಾಜ ಮಧ್ಯದಲ್ಲಿ ನಾವಿದ್ದೀವಿ. ಮೊನ್ನೆ ಪಾಪ ಅವರು ಫೋನ್ ಮಾಡ್ಕೊಂಡು ಒಂದಿಷ್ಟು ಫೋಟೋ ಕೊಡ್ರಿ, ಹಾಕ್ತೀವಿ, ನಾವು ಫೋಟೋ ಹಾಕ್ತೀವಿ, ತಿಮ್ಮಪ್ಪನ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಕೇಳಿದ್ರೆ ಅಲ್ಲಿ ಓಪನ್ ಬಂದು ಏ ಎಲ್ಲ ZP member ಏನಪ್ಪ ನಮ್ಮ ಶ್ರೀಧರ ಮೂರ್ತಿ ಅವರು ಅಂತಕ್ಕಂಥ ಮಾಡ್ತಾ ಆಲೋಚನೆ ಮಾಡ್ತಕ್ಕಂಥವ್ರು. ಹಾಗಾಗಿ ನಾವೆಲ್ಲ ಸಮಾಜ ಸೇವೆ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ನಾವು ಯಾವ ರೀತಿ ಬೆಳೆದು ಬಂದರೆ ಇವತ್ತು ಇಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶ್ರೀಧರ ಮೂರ್ತಿ ಅಂತವರು ಇಂಥ ಮೇಡಮ್ ಹೇಳಿದ್ರು ಅವರು ಅವರ ಒಂದು ಇವತ್ತು ಎಲ್ಲರೂ ಅಷ್ಟೇ ನಮ್ಮ ಸ್ವಾರ್ಥಿಗಳು. ನಾನು ಬದುಕು ನನಗೆ ಯಾಕೆ ಬೇಕು, ನನಗೊಂದು ಆದ್ರು ಸರಿ ಏನೋ ಪಂಚಾಯತ್ ಕೊಡಿಸ್ತಾ ಬರ್ಬೇಕು ಹೇಳ್ತಾ ಇರ್ತಿ. ಅವ್ರು ಹೇಳಿದ ಮೇಲೆ ನೋಡ್ತಾಕೋ ಮುಂದೆ ಮುಂದೆ ಜನ ಇದ್ದಾರೆ. ಅವ್ನು ಪಂಚಾಯತ್ ಇದ್ಮೇಲೆ ಎಣಿಸಿದ ಮೇಲೆ ಮುಂದೆ ಸ್ವಲ್ಪ ನೋಡ್ತಾ ನೋಡಕ್ಕಪ್ಪ ಜನ ಇದ್ದಾರೆ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ. ಹಾಗಾಗಿ ಬಹಳ ಸೇರಿದ್ವಿ. ನಮ್ಮ ಸಣ್ಣ ಇದು ಸಭೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಸೇರಿಸಿ ನೀವು ಇವತ್ತು ಸಭೆ ಸಾಕಾರ ಕರೆದಿದ್ದೀರಾ. ಪೂರ್ವ ವಯಸ್ಸಿನ ಸಭೆ ಅಂತಲೇ ಇದೆ. ಜಾಸ್ತಿ ಮಾತಾಡಿದ್ರೆ ಅಷ್ಟು ಹೋಗಿರ್ತಾರಲ್ಲ, ನಾವು ಮಾತಾಡಲ್ಲ. ದೊಡ್ಡ ಎರಡು ನಿಮ್ಮ ಎಲ್ಲ ಅಪ್ಪಣೆ ಮೇರೆಗೆ ಒಂದೆರಡು ದೊಡ್ಡ ಮಾತನಾಡಿ ಮುಗಿಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಮುಗಿಸ್ತಾ ಇದ್ದೀನಿ.